ಡಾಕ್ಟರ್ ಕೆ ಎಸ್ ನರಸಿಂಹಸ್ವಾಮಿಯವರ ಕವನ ಸಂಕಲನ ನವಿಲದನಿ, ಇದರ ಮಾತು ಮುತ್ತು ಎಂಬ ಕವನ. ಮಾತು ಬರುವುದು ಎಂದು ಮಾತಾಡುವುದು ಬೇಡ, ಒಂದು ಮಾತಿಗೆ ಎರಡು ಅರ್ಥ ಉಂಟು. ಎದುರಿಗಿರುವವ ಕೂಡ ಮಾತು ಬಲ್ಲವ ಗೆಳೆಯ, ಬರಿದೆ ಆಡುವ ಮಾತಿಗರ್ಥವಿಲ್ಲ. ಕಡಲ ತಟಿಯಲಿ ತರುಣ ಬಲೆಯ ಬೀಸಿದ್ದಾನೆ, ಮೀನು ಬೀಳುವ ತನಕ ಕಾಯಬೇಕು. ಮೀನ ಹೊರೆಯನ್ನು ಹೊತ್ತು ಮನೆಗೆ ಬಂದಿದ್ದಾನೆ, ಹುಡುಕುತ್ತಲಿಹನವನು ಮುತ್ತಿಗಾಗಿ. ಮಾತು ಮುತ್ತೆನ್ನುವುದು ಬಲ್ಲವರ ಉಕ್ತಿ ಬಿಡು, ಮೀನಿನಿಂದಲೂ ನಮಗೆ ಲಾಭ ಉಂಟು. ಮುತ್ತ ಹುಡುಕಲು ಹೋಗಿ ಮೀನ ತಂದಿದ್ದಾನೆ, ಅವನ ದುಡಿಮೆಗೆ ಕೂಡ ಅರ್ಥ ಉಂಟು. ಮನೆಗೆ ಬಂದಾಗವನ ಮಡದಿ ಮೆಲ್ಲಗೆ ನಕ್ಕು ಮುತ್ತ ಕೊಟ್ಟಳು ಅವನ ಹಸಿದ ತುಟಿಗೆ. ಹೃದಯವನ್ನು ಕಲಕಿತ್ತು ಅವಳ ಮೌನದ ಮುತ್ತು, ಮುತ್ತು ಸಿಕ್ಕಿತು ಎಂದು ನಕ್ಕನವನು. ಆಡಿಯೋ ಶಶಿಧರ್ ಕೆ.